Hi guys, welcome back to my channel. ಹೇಗಿದ್ದೀರಾ ನೀವೆಲ್ಲ? ಹೋಪ್ ನೀವೆಲ್ಲ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಬನ್ನಿ, ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತು ಇದೊಂದು ಕ್ಲಿಪ್ಪಿಂಗು ಅಕ್ಷಯ ತೃತೀಯದ ದಿನ ನನ್ನ ಮಗಳಿಗೂ ಏನಾದರೂ ಕೊಡ್ಸೋಣ ಅಂತ ಹೇಳಿಬಿಟ್ಟು ಟಾಯ್ ಶಾಪಿಗೆ ಕರ್ಕೊಂಡು ಬಂದಿದ್ವಿ ಅವಳನ್ನ. ಅವಳಿಗೆ ಇವಾಗ ಒನ್ ಪಾಯಿಂಟ್ ಸೆವೆನ್ ಇಯರ್ ಅಲ್ವಾ, ಈಗ ಅವಳಿಗೆ ಲರ್ನಿಂಗ್ ಸ್ಟೇಜ್ ಚೆನ್ನಾಗಿರುತ್ತೆ. ಸೊ ತುಂಬ ಬೇಗ ಬೇಗ ಕಲ್ತ್ಕೊತಾಳೆ ಏನಾದರೂ ಹೇಳ್ಕೊಟ್ರೆ ಅಲ್ವಾ. ಅದಕ್ಕೆ ಏನಾದರೂ ಒಂದು ಆ್ಯಕ್ಟಿವಿಟಿ ಟಾಯ್ನ ತೊಗೊಳ್ಳೋಣ ಅಂತ ಬಂದ್ವಿ. ನಮ್ಮನೆ ಹತ್ರನೇ ಒಂದು ಚೆನ್ನಾಗಿರೋದೊಂದು ಟಾಯ್ ಶಾಪ್ ಶೋರೂಮ್ ಓಪನ್ ಆಗಿದೆ. ಬಟ್ ಇಲ್ಲಿ ಏನಂತ ಹೇಳಿದ್ರೆ ಜಾಸ್ತಿ ಹುಡುಗರದೇ ಇತ್ತು, ಕಾರು ಬೈಕು ಈ ಥರದೇ ಇತ್ತು. ಮಕ್ಕಳದ್ದು ಆ್ಯಕ್ಟಿವಿಟಿ ಬುಕ್ ಆ ಥರದ್ದೆಲ್ಲ ಯಾವುದೂ ಇರಲಿಲ್ಲ. ನಾನು ಅಮೆಜಾನ್ನಲ್ಲಿ ನೋಡಿ ಆರ್ಡರ್ ಮಾಡೋಣ ಅಂತ ಅಂದ್ಕೊಂಡು ಸುಮ್ಮನೆ ಆದೆ. ಅವರಪ್ಪ ನೋಡ್ತಾರೆ, ಅವರೇ ನೋಡಿಬಿಟ್ಟು ಆರ್ಡ್ರ್ ಮಾಡ್ತಾರೆ. ಹಾಗಾಗಿ ಇಲ್ಲಿ ನೋಡೋಣ ಅಂತ ಬಂದರೆ ಯಾವುದು ಅಂತ ಚೆನ್ನಾಗೇನಿರಲಿಲ್ಲ. ಬಟ್ ಯಾವ್ದಾದ್ರು ಒಂದಾದ್ರು ತೊಗೊಂಡು ಹೋಗೋಣ, ಕರ್ಕೊಂಬಂದು ಹಂಗೆ ಹೋಗಬಾರ್ದಲ್ಲ ಅಂತ ಹೇಳಿಬಿಟ್ಟು ಒಂದು ಟಾಯ್ನ ತೊಗೊಂಡು ಹೋಗೋಕ್ಕೆ ಬಂದ್ವಿ. ಅವಳಿಗೆ ಏನೇ ಟಾಯ್ ಕೊಡಿಸಿದ್ರೆ ಅವಳಿಗೆ ಅದ್ರ ಮೇಲೆ ಇಂಟ್ರೆಸ್ಟು ಒಂದು ದಿನ ಎರಡು ದಿನ ಅಷ್ಟೇ. ನಮ್ಮನೇಲಿ ಅವಳಿಗೆ ತುಂಬ ಕಾಸ್ಟ್ಲಿ ಕಾಸ್ಟ್ಲಿ ಟಾಯ್ಸ್ನ ತಂದಿದ್ದಾರೆ ಸೋಮು. ಅದನ್ನೆಲ್ಲ ಏನು ಮಾಡ್ತಾಳೆ ಅಂದರೆ ಎಲ್ಲ ಶಲ್ಲು ಮತ್ತು ಈ ರಿಮೋಟಲ್ಲೆಲ್ಲ ವರ್ಕ್ ಆಗುವಂಥ ಟಾಯ್ಸ್ ಇತ್ತು ಅವಳ ಹತ್ರ ಒಂದು ಎರಡು ಮೂರು. ಈ ಲೂಲು ಮಾಲಲ್ಲಿ ತಂದಿದ್ದು, ಮತ್ತು ನಾವು ಮಾಲ್ಗೆ ಹೋದಾಗೆಲ್ಲ ತೊಗೊಬಂದಿರೋದು ಒಂದು ಎರಡು ಮೂರು. ಅದನ್ನೆಲ್ಲ ಶಲ್ಲೆಲ್ಲ ಕಿತ್ತು ಅದ್ರ ಕೈ ಕಾಲೆಲ್ಲ ಮುರಿದಾಕ್ತಾಳೆ. ಅದಕ್ಕೇ ಬೇಡ ಆ ಥರದ್ದು ಅಂತ ಹೇಳಿಬಿಟ್ಟು ಅದಾದಮೇಲೆ ಜಸ್ಟು ಕಾಟನಿಂದಿರುತ್ತೆ, ಕಾಟನ್ ಗೊಂಬೆಗಳು, ಅವನ್ನ ಟೆಡಿ ಬೇರ್ಗಳನ್ನ ಕೊಡ್ಸೋದಕ್ಕೆ ಸ್ಟಾರ್ಟ್ ಮಾಡಿದ್ವಿ. ಅದರಲ್ಲಿ ಇವಾಗ ಚೆನ್ನಾಗಿ ಆಟ ಆಡ್ತಾಳೆ. ಹಾಗಾಗಿ ಈ ಥರ ಶೆಲ್ ಹಾಕೋದು ಇದೆಲ್ಲ ಸ್ವಲ್ಪ ಬೇಡ ಅಂತ ನಾವು ಇದು ಮಾಡ್ತಿದ್ವಿ. Because ಅವಳು ಅದ್ರಲ್ಲಿ ಆಟನೇ ಆಡೋದು, ಸುಮ್ಮನೆ ಎತ್ತಿ ಎತ್ತಿ ಬಿಸಾಕ್ತಾಳೆ ಕೆಳಗಡೆ, ಎಲ್ಲ ಒಡೆದೋಗುತ್ತೆ ಕಾಸ್ಟ್ಲಿದು. ಹಂಗಾಗಿ ಬೇಡವೇ ಬೇಡ ಆ ಥರದ್ದು ಇವಳಿಗೆ ಕೊಡಿಸೋದು ಅಂತ ಹೇಳಿ ಅವಳಿಗೆ ಬರೀ ಇವಾಗ ಗೊಂಬೆಗಳು, ಹುಡುಗಿ ಗೊಂಬೆಗಳಿರುತ್ತಲ್ಲ, ಕೂದಲು ಅದು ಏನು ಮಾಡಿದ್ರು ಹೆಂಗೆ ಎತ್ತಿ ಬಿಸಾಕಿದ್ರು ಏನೂ ಆಗಲ್ವಲ್ಲ, ಅದಕ್ಕೆ ಅದನ್ನೇ ಕೊಡಿಸ್ತಾ ಇದ್ದೀವಿ.
ಆ್ಯಂಡ್ ಲಾಸ್ಟ್ ವೀಡಿಯೋದಲ್ಲಿ ಅಪ್ಲೋಡ್ ಮಾಡಿದಾಗ ಯಾಕೆ ಕೋಲ್ಡ್ ಆಗಿದೆಯಾ, ತುಂಬ ವಾಯ್ಸ್ ಎಲ್ಲ ಚೇಂಜ್ ಆಗಿದೆ ಅಂತ ಹೇಳ್ತಾ ಇದ್ರಿ. ಹೌದು, ಯಾಕೋ ಸ್ವಲ್ಪ ಕೋಲ್ಡ್ ಆಗಿದೆ. May be sudden weather change ಆಯ್ತಲ್ಲ, ಮಳೆ ತುಂಬ ಎಕ್ಸ್ಟ್ರೀಮ್ಲಿ ಮಳೆ ನಮ್ಮ ಮನೆ ಹತ್ರ ಆಲ್ಮೋಸ್ಟ್ ಆಯಿತು ಒಂದು ವಾರದಿಂದ ತುಂಬಾ ಮಳೆ ಬರ್ತಾ ಇದೆ. ಯಾವ ರೇಂಜ್ಗಂದರೆ ರಾತ್ರಿ ಹನ್ನೆರಡು ಗಂಟೆ ಆದರೆ ನಮಗೆಲ್ಲ ಹೆದ್ರ್ಕೊಂಡು ಕೂತ್ಕೊಳ್ಳೋ ಥರ ಆಗುತ್ತೆ, ಎಲ್ಲಿ ಏನು ಎಗ್ರು ಬಿದ್ದೋಗುತ್ತೋ ಅನ್ನೋ ರೇಂಜ್ಗೆ ಮಳೆ ಬರ್ತಾ ಇದೆ ಬೆಂಗಳೂರಲ್ಲಿ. Which is good. ತುಂಬ ದಿವಸದಿಂದ ಎಲ್ರಿಗೂ ಎಲ್ಲರಿಗೂ ನೀರು ಪ್ರಾಬ್ಲಮ್ ಆಗಿತ್ತು, ಸಿಕ್ಕಾಪಟ್ಟೆ ನೀರಿರಲಿಲ್ಲ ಎಲ್ಲ ಕಡೆ ಅಲ್ವಾ. ಚೆನ್ನಾಗಿ ಬರ್ತಾಯಿದೆ. ಇವಾಗ ಇದನ್ನು ಫೇಸ್ ಮಾಡಲಿ. ಹಿಂಗೆ ಅಂದರೆ ನೀರು ಇಲ್ಲ ಇಲ್ಲ ಅಂತ ಹೇಳುವಾಗ ಹಂಗೆ ಬಂದ್ರೂ ಕಷ್ಟ, ಹಿಂಗಿದ್ರೂ ಕಷ್ಟ. ಸೊ ಎಲ್ಲದನ್ನು ಒಂದು ಸ್ವಲ್ಪ ದಿನ ತಾಳ್ಮೆಯಿಂದ ಅಕ್ಸೆಪ್ಟ್ ಮಾಡ್ಕೋಬೇಕಾಗತ್ತೆ ಕೆಲವೊಂದು ವಿಚಾರಗಳನ್ನ ನಾವು. ಅದು ಸ್ವಲ್ಪ ಜನಕ್ಕಿಲ್ಲ. ನನ್ನ ಮಗಳು ಒಂದೇ ಒಂದು ಬಕೆಟ್ ಆಟ ಆಡಿದ್ದಕ್ಕೇ ಎಲ್ಲ ಹೇಳ್ತಾಯಿದ್ರು, ಅಯ್ಯೋ ನೀರು ವೇಸ್ಟ್ ಮಾಡ್ತಾ ಇದ್ದೀರಾ ಹಂಗೆ ಹೀಗೆ ಅಂತ. ಇವಾಗ ಎಕ್ಸ್ಟ್ರೀಮಾಗಿ ಬರ್ತಾ ಇದೆಯಲ್ಲ, ಇವಾಗ ಏನು ಹೇಳ್ಬೋದು ಅಲ್ವಾ? ಅಷ್ಟೇ ಬರುತ್ತೆ ಮಳೆ ಎಲ್ಲ ಚೆನ್ನಾಗಿ ಬಂದರೆ ಎಲ್ಲ ಚೆನ್ನಾಗಿ ನೀರಿಂದ ವ್ಯವಸ್ಥೆ ಎಲ್ಲ ಚೆನ್ನಾಗೇ ಆಗುತ್ತೆ, ಏನು ತೊಂದರೆ ಇಲ್ಲ ಅದರಲ್ಲಿ. ನನಗನ್ಸುತ್ತೆ ಈ ಸರಿ ಅಂತೂ ಸಖತ್ತಾಗಿ ಮಳೆ ಬರುತ್ತೆ ಅಂತ. ನಿಮ್ಮೂರ ಕಡೆ ಎಲ್ಲ ಹೆಂಗಿದೆ ವೆದರ್, ಹೆಂಗಿದೆ, ಯಾವ ಥರ ಇದೆ ನನಗೆ ಹೇಳಿ ಕಾಮೆಂಟ್ ಬಾಕ್ಸಲ್ಲಿ, ಓಕೆನಾ? ಬೆಂಗಳೂರಲ್ಲಂತೂ ಸದ್ಯಕ್ಕೆ ಸೂಪರಾಗಿದೆ, ತುಂಬ ಚೆನ್ನಾಗಿದೆ ವೆದರ್. ಅಂದರೆ ಬೆಂಗಳೂರು, ಬೆಂಗಳೂರು ಅಂದರೆ ವೆದರು ಅನ್ನೋ ಥರ ಇದೆ ಮಾತ್ರ. ಚೆನ್ನಾಗಿದೆ. ಒಂದೊಂದು ಸರಿ ಮಳೆ ಬರುತ್ತೆ ರಾತ್ರಿ, ಮತ್ತು ಕೂಲಾಗಿರುತ್ತೆ ಸಂಜೆ ಟೈಮು, ತಣ್ಣಗೆ ಗಾಳಿ ಬೀಸುತ್ತೆ. ನಮ್ಮ ಮನೆ ಹತ್ರ ತುರಾಳಿ ಫಾರೆಸ್ಟ್ ನಿಯರ್ ಅಲ್ಲ, ಸೊ ತುಂಬ ಚೆನ್ನಾಗಿ ಗಾಳಿ ಬೀಸುತ್ತೆ.
ಜಾಯಿನ್ ಮಾಡು ಪುಟ್ಟ, ಒಂದಕ್ಕೊಂದು ಜಾಯಿನ್ ಮಾಡು ನೀನು.
ಜೋಡಿಸು ಜೋಡಿಸು ನಿಂತ್ಕೊ.
ಇಲ್ಲೋಡು ಪುಟ್ಟ, ಹಿಂಗೆ ಎಳ್ಕೊಂಡು ಹೋಗೋದು.
ಅಲ್ಲಿ ನೋಡು, ಅಲ್ಲಿ.
ಅಲ್ಲೋಡು ಎಷ್ಟು ಚೆನ್ನಾಗಿದೆ, ಹಿಂಗೆ ಎಳ್ಕೊಂಡು ಹೋಗೋದು.
ಅದ್ ಕಡೆ ಈ ಈ ಕಡೆ ತಿರುಗು.
ಇಲ್ಲೋಡು.
ಇಲ್ಲಿ ನೋಡು.
ಸ್ಟಕ್ ಆಗ್ತದೆ.
ಬೇಕಾ?
ಬೇಕಾ? ನೋಡು, ಇದ್ರ ಕತ್ತು ಕುತ್ತಿಗೆ ಎಲ್ಲ ಮುರಿದಾಗ್ತಾ ಇದ್ರೆ ಸಾಕು ನೀನು.
ನೋಡಿ ಇಲ್ಲಿ. ಚೆನ್ನಾಗಿದೆ.
ಅದಾದಮೇಲೆ ಒಂದು ಫನ್ ಡೇ ಟಾಸ್ಕ್ ಥರ ಇತ್ತು ಅಷ್ಟೇ. ಪ್ರಿಯಾ ಬಂದಿಲ್ಲಲ್ವ, ಅವಳಿಗೆ ಇವಾಗ ಸ್ಕೂಲ್ ರಜಾ ಅಲ್ವಾ, ಸೊ ತಡಿ ಇವಾಗ ಮನೇಲಿ ಸುಮ್ಮನೆ ಸ್ಯಾಟರ್ಡೆ ಸಂಡೇ ಎಲ್ಲರೂ ಕೂತಿರ್ತೀವಿ, ಯಾರಿಗೂ ಬೋರ್ ಆಗಬಾರ್ದು ಅಂತ ಹೇಳ್ಬಿಟ್ಟು ನಾವು ಎಲ್ಲೂ ಹೊರಗಡೆ ಹೋಗೂ ಇರಲಿಲ್ಲ. Because ನನಗೆ ಕೋಲ್ಡ್ ಆಗಿರೋದ್ರಿಂದ ಎಲ್ಲೂ ಜಾಸ್ತಿ ಹೊರಗೆ ಹೋಗಿಲ್ಲ. ಅದಾದಮೇಲೆ ಸುಮ್ಮನೆ ಮನೇಲಿ ಸುಮ್ಮನೆ ಡ್ಯಾನ್ಸ್ ಮಾಡೋಣ ಎಲ್ಲರೂ ಅಂತ ಹೇಳ್ಬಿಟ್ಟು ಡ್ಯಾನ್ಸ್ ಮಾಡ್ತಾಯಿದ್ದೀವಿ. ಪ್ರಿಯಾ ಅಕ್ಕ ನೀವು ಹೆಂಗೆ ಡ್ಯಾನ್ಸ್ ಮಾಡ್ತೀರಾ ನಾನು ನೋಡಬೇಕು, ಮಾಡಿ ಅಕ್ಕ ಮಾಡಿ ಅಕ್ಕ ಅಂತ ಹೇಳ್ತಾಯಿದ್ಲು. ಫಸ್ಟ್ ನೀನು ಮಾಡು, ನೀನು ಸ್ಕೂಲ್ಗೆ ಹೋಗ್ತಾ ಇರೋದು, ನೀನು ಕ್ರಿಯೇಟಿವ್ ಆಗಿರಬೇಕು, ನೀನು ಮಾಡು ಅಂತ ಹೇಳ್ದೆ. ಇಲ್ಲ ಅಕ್ಕ ನೀವು ಮಾಡಿದ್ಮೇಲೆ ನಾನು ಮಾಡ್ತೀನಿ ಡ್ಯಾನ್ಸು. ನಮಗೆ ಡ್ಯಾನ್ಸ್ ಅಂದರೆ ಮೊದಲೇ ಇಷ್ಟ, ನಾವು ಎಲ್ಲಿ ಹಾಡು ಹಾಕಿದ್ರೂ ಏನು ಹಂಗೆ ಡ್ಯಾನ್ಸ್ ಮಾಡ್ತಾ ಇರ್ತೀನಿ, ಅಷ್ಟು ಕುಣಿತಾ ಇರ್ತೀನಿ. ನನಗೆ ತುಂಬ ಇಷ್ಟ ಡ್ಯಾನ್ಸ್ ಅಂದರೆ. I really miss my dance class. ಇವಾಗ ನಾನು ಜಿಮ್ಗೆ ಹೋಗ್ತಾ ಇಲ್ಲ ಅಲ್ವಾ, ನಿಮಗೆ ಗೊತ್ತಿದೆ ಅದು. ಜೂನ್ಗೆ ಎಂಡ್ ಆಗಿಬಿಡುತ್ತೆ ನಂದು, ಇದೇ ಎಂಡ್ ಆಗುತ್ತೆ, ಮೆಂಬರ್ಶಿಪ್ಪೇ ಎಂಡ್ ಆಗುತ್ತೆ. ಹಾಗಾಗಿ ಮತ್ತು ಇವಾಗ ನನಗೇನು ನೆಕ್ಸ್ಟು ಇಂಟ್ರೆಸ್ಟು ಇಲ್ಲ ಹೋಗಬೇಕು ಅಂತ. ನನಗೆ ಅವಾಗ ಒಂದ್ಸರಿ ಅನಿಸ್ತಾ ಇತ್ತು, ಅಯ್ಯೋ ಛೇ ವೇಸ್ಟ್ ಮಾಡ್ಬಿಟ್ನಲ್ಲ ನಾನು ಅಂತ ನನಗೆ ಅನಿಸ್ತಾ ಇತ್ತು. ಬಟ್ ಡ್ಯಾನ್ಸ್ ಕ್ಲಾಸ್ ಒಂದಕ್ಕೋಸ್ಕರ ಆದರೂ ಹೋಗ್ತಾ ಇದ್ದೆ ದಿನ ನಾನು, ಅಯ್ಯೋ ಚೆನ್ನಾಗಿರತ್ತೆ ಅಂತ ಹೇಳ್ಬಿಟ್ಟು. ಬಟ್ ಇವಾಗ ನನಗೆ ಹಾನೆಸ್ಟ್ಲಿ ಇಂಟ್ರೆಸ್ಟ್ ಇಲ್ಲ, ಜಿಮ್ಗೆ ಹೋಗಬೇಕು ಅಂತಲೂ ನನಗೇನು ಅನ್ನಿಸ್ತಾ ಇಲ್ಲ. Because I mean perfect weight ಅಷ್ಟೇ, ಸ್ವಲ್ಪ ಫ್ಯಾಟ್ ಇದೆ, ರೆಡ್ಯೂಸ್ ಮಾಡೋಣ, ಅದೇನು ತೊಂದರೆ ಇಲ್ಲ ಅಂತ ಅನ್ನಿಸ್ತು ನನಗೆ.
ಅದಕ್ಕೆ ಸುಮ್ಮನೆ ಡ್ಯಾನ್ಸ್ ಹಾಡು ಹಾಕ್ಕೊಂಡು ಜೆ ಬಿ ಎಲ್ ಸ್ಪೀಕರಲ್ಲಿ ಮಾಡ್ತಾಯಿದ್ವಿ. ಸೋಮುನು ಎಲ್ಲರೂ ಡ್ಯಾನ್ಸ್ ಮಾಡಿದ್ವಿ. ಬಟ್ ಅನ್ಫಾರ್ಚುನೇಟ್ಲಿ ಗೊತ್ತಲ್ವಾ, ಸೋಮುಗೆ ಅದೆಲ್ಲ ಇಷ್ಟ ಆಗಲ್ಲ ಅಪ್ಲೋಡ್ ಮಾಡೋದು. ನಿಂದು ಏನು ಬೇಕಾದ್ರೆ ಹಾಕೋ, ನನ್ನ ಮಾತ್ರ ಅಪ್ಲೋಡ್ ಮಾಡಬೇಡ ನೀನು ಅಂತ ಹೇಳಿದ್ರು. ಸರಿ ಆಯ್ತಪ್ಪ ಹಾಕಲ್ಲ ಬಿಡು ಅಂತ ಹೇಳ್ಬಿಟ್ಟು ಅವ್ರದ್ದು ಕ್ಯಾನ್ಸಲ್ ಮಾಡಿ ನಮ್ಮದು ಪ್ರಿಯಂದೆಲ್ಲ ಇದೆ ನೋಡಿ ಡ್ಯಾನ್ಸೆಲ್ಲ ಹೆಂಗೆ ಮಾಡ್ತಾಯಿದ್ದೀವಿ. ನಿಮಗೆ ಗೊತ್ತಿರತ್ತೆ, ಅಂದಾಜಿರುತ್ತೆ, because ನಾನು ಸಾಂಗೆಲ್ಲ ಹಾಕೋಕ್ಕಾಗಲ್ಲ ಇಲ್ಲಿ.
وای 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 ابر ابر کشلو میماره، وای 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 ابر ابر کشلو میماره، نگاری نازنین ابری تو کردم ابر کشلو میماره، نگاری نازنین ابری تو کردم ابر کشلو میماره. وای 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 ابر ابر کشلو میماره، وای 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 ابر ابر کشلو میماره، نگاری نازنین ابری تو کردم ابر کشلو میماره، نگاری نازنین ابری تو کردم ابر کشلو میماره.
ಇಷ್ಟೆಲ್ಲ ಫನ್ ಮಾಡಾದಮೇಲೆ ವ್ಲಾಗ್ನ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಬೆಳಗ್ಗೆ ನಮ್ಮ ಮನೇಲಿ ಶಾವಿಗೆ ಉಪ್ಪಿಟ್ಟು ಮಾಡಿದ್ದೆ. ಸೊ ಶಾವಿಗೆ ಉಪ್ಪಿಟ್ಟು ಮಾಡಿದೆ, ತುಂಬ ದಿನ ಆಗಿತ್ತು, ಸಖತ್ತಾಗಿತ್ತು ಟೇಸ್ಟ್ ಮಾತ್ರ. ಅದಕ್ಕೆ ನಾನು ಶಾವಿಗೆ ಉಪ್ಪಿಟ್ಟು ಮಾಡಿದ್ದೆ. ಶಾವಿಗೆ ಉಪ್ಪಿಟ್ಟು ಮಾಡಿ ಅದಾದಮೇಲೆ ಎಲ್ಲರೂ ತಿಂದು, ಸೋಮುಗೂ ಸಖತ್ ಇಷ್ಟ ಆಯಿತು ಶಾವಿಗೆ ಉಪ್ಪಿಟ್ಟು, ತುಂಬ ಚೆನ್ನಾಗಿದೆ ಅಂತ ಹೇಳ್ತಾಯಿದ್ರು. ಅದಾದಮೇಲೆ ಮಧ್ಯಾಹ್ನ ಪ್ರೆಸ್ಟೀಜಿಗೆ ಬಂದ್ವಿ. ಪ್ರೆಸ್ಟೀಜಲ್ಲಿ ಸ್ವಲ್ಪ ನಮ್ಮದು ಕುಕ್ಕರ್ದು ಗ್ಯಾಸ್ಕೆಟ್ ಎಲ್ಲ ಹಾಳಾಗಿತ್ತು, ಹಾಗಾಗಿ ಅದನ್ನೆಲ್ಲ ಸರಿ ಮಾಡಿಸ್ಕೊಂಡು ಹೋಗೋಣ ಅಂತ ಬಂದ್ವಿ. ಆಫರ್ ನಡೀತಾ ಇದೆ ಇವಾಗ. ಹಳೆ ಪಾತ್ರೆಗಳನ್ನ ತೊಗೊಂಬಂದು ಕೊಟ್ಟರೆ ಅಲ್ಲಿರೋ ಹೊಸ ಪಾತ್ರೆಗಳನ್ನ ಯಾವುದಾದ್ರೂ ನೀವು ತೊಗೊಂಡು ಹೋಗ್ಬೋದು. ನಾನು ನಾನು ಯಾವತ್ತೂ ಟ್ರೈ ಮಾಡಿಲ್ಲ ಇದನ್ನು. ಒಂದು ಸರಿ ಈ ಸರಿ ಟ್ರೈ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಈ ಮಂತ್ ಎಂಡಲ್ಲಿ ಹೋಗಿ ನೋಡ್ತೀನಿ. ನಮ್ಮ ಮನೇಲಿ ತುಂಬ ಹಳೆ ಪಾತ್ರೆಗಳಿದ್ದಾವೆ, ಅದನ್ನೆಲ್ಲ ತೊಗೊಂಬಂದು ಕೊಡೋಣ, ನೋಡೋಣ ಬೇರೆ ಏನು ಬರುತ್ತೆ ಅಂತ ಹೇಳಿಬಿಟ್ಟು. Because ಎಲ್ಲ ಪ್ರೈಸು ಮೂರು ಸಾವಿರ ನಾಲ್ಕು ಸಾವಿರ ಇರುತ್ತೆ ಇಲ್ಲಿ ಒಂದೊಂದು ಪಾತ್ರೆಗಳು.
ಅದನ್ನು ಹೇಗೆ ಕ್ಯಾಲ್ಕುಲೇಟ್ ಮಾಡ್ತಾರೆ ಅಂತ ನನಗೂ ಒಂದು ಐಡಿಯಾ ಇಲ್ಲ. ನೋಡೋಣ, ತೊಗೊಂಡು ಹೋದ್ಮೇಲೆ ನಾನು ನಿಮ್ಗೆ ಅದನ್ನು ಅಪ್ಡೇಟ್ ಮಾಡ್ತೀನಿ, ಯಾವ ರೀತಿ ಕೊಡ್ತಾರೆ ಏನು ಎತ್ತ ಅಂತ. ಹೊಸದಾಗೇನು ಪರ್ಚೇಸ್ ಮಾಡುವಂಥದ್ದು ಏನಿರಲಿಲ್ಲ, ಎಲ್ಲ ತೊಗೊಂಡಿದ್ದೀನಿ, ಅದನ್ನೇ ರಿಪೇರಿ ಮಾಡ್ಸೋಕೆ ಬಂದ್ವಿ ಅಷ್ಟೇ ಇಲ್ಲಿ. ಆಮೇಲೆ ಕುಕ್ಕರ್ದು ಅದು ಪದೇ ಪದೇ ಅದು ಏನಕ್ಕೆ ಹಂಗಾಗುತ್ತೆ ಅಂತ ಕೇಳಿದೆ ನಾನು. ಆವಾಗ ಅವ್ರು ಹೇಳಿದ್ರು ತುಂಬ ಹೈ ಫ್ಲೇಮ್ ಇಟ್ಬಿಟ್ಟು ಮಾಡಿದಾಗ ಆ ಥರ ವಾಷರ್ ಹೋಗ್ಬಿಡುತ್ತೆ ಅಂತ ಹೇಳಿದ್ರು. ಹೌದಾ ಓಕೆ ಅಂತ ಹೇಳ್ಬಿಟ್ಟು ಇವಾಗಿಂದ ನಾನು ಸ್ವಲ್ಪ ಲೋ ಫ್ಲೇಮ್ ಇಟ್ಬಿಟ್ಟು ಮಾಡ್ತೀನಿ. ಲೋ ಫ್ಲೇಮ್ ಅಂದರೆ ಮೀಡಿಯಮ್ ಟು ಲೋ ಫ್ಲೇಮ್ ಇಡ್ತೀನಿ. ಬೇಗ ಅಡುಗೆ ಆಗಿಬಿಡ್ಬೇಕು ಅಂತ ಹೈ ಫ್ಲೇಮ್ ಇಡ್ತೀವಲ್ವ, ಆ ಥರ ಇಡಬಾರ್ದಂತ ಆ್ಯಕ್ಚುಲಿ. ಹಂಗಿಟ್ಟಾಗ ಗ್ಯಾಸು ಬೇಗ ಖಾಲಿ ಆಗುತ್ತೆ. ಆಲ್ಸೋ ಇದು ಕುಕ್ಕರ್ಗಳು ಈ ರೀತಿ ವಾಷರ್ ಹೋಗ್ಬಿಡುತ್ತೆ ಅಂತ ಹೇಳ್ತಾರೆ. ಅದಕ್ಕೋಸ್ಕರ ಇಲ್ಲಿ ಬಂದು ಅದನ್ನೆಲ್ಲ ಫಿಕ್ಸ್ ಮಾಡಿಕೊಂಡು ತೊಗೊಂಡು ಹೋಗ್ತಾ ಇದ್ದೀವಿ ಮನೆಗೀಗ. ನಮ್ಮ ಮನೇಲಿ ಆಲ್ಮೋಸ್ಟ್ ಎಲ್ಲ ಪ್ರೆಸ್ಟೀಜ್ ಬ್ರ್ಯಾಂಡಿಂದ ಇಟ್ಕೊಂಡಿರೋದ್ರಿಂದ ನಮ್ಮ ಮನೆ ಹತ್ತಿರ ಕೂಡ ಇದೆ, ಅಲ್ಲೇ ಹೋಗ್ಬಿಟ್ಟು ರಿಪೇರಿ ಮಾಡಿಸ್ಕೋತೀವಿ.
ನನಗಂತೂ ವ್ಲಾಗ್ ಕೂಡ ಸರಿಯಾಗಿ ಅಪ್ಲೋಡ್ ಮಾಡೋಕ್ಕಾಗ್ತಾಯಿಲ್ಲ, ಸಿಕ್ಕಾಪಟ್ಟೆ ಹುಷಾರಿಲ್ಲ. ಫಸ್ಟು ಪ್ರಿಯಾಂಗ್ ಬಂತು, ಪ್ರಿಯಾಂಗೆ ಜ್ವರ ಬಂದಮೇಲೆ ಅವಳಿಗೆ ಕೆಮ್ಮು ಶೀತ ಸ್ಟಾರ್ಟ್ ಆಯ್ತಲ್ವ, ಅದಾದಮೇಲೆ ಮನೆಗೆ ಬಂದಳು, ಪಾಪುಗೆ ಶೀತ ಸ್ಟಾರ್ಟ್ ಆಯಿತು. ಆ್ಯಂಡ್ then ನನಗೆ ಕೆಮ್ಮು ಶೀತ ಸ್ಟಾರ್ಟ್ ಆಯಿತು. ನೋಡ್ಬೇಕು, ನಾನು ಹಾಸ್ಪಿಟಲ್ಗೆ ಹೋಗ್ಬಿಟ್ಟು ಬಂದೆ, ಆಲ್ರೆಡಿ ಮೆಡಿಕೇಷನಲ್ಲಿ ಇದ್ದೀನಿ ಇವಾಗ. ಕೆಮ್ಮು ಒಂದು ಸಲ ನನಗೆ ಬಂತು ಅಂದರೆ ಹೇಳಿಬಿಟ್ರೆ ಅದು ಒಂದು ವಾರ ಹದಿನೈದು ದಿನ ಆದರೂ ನನಗೆ ಹೋಗೋದೇ ಇಲ್ಲ. ಕೆಮ್ಮು ಬರೋದೇ ತುಂಬ ಅಪರೂಪ, ಒಂದು ವರ್ಷಕ್ಕೆ ಒಂದು ಸರಿ ಎರಡು ಸರಿ ಬರುತ್ತಷ್ಟೆ. ಬಂತು ಅಂದರೆ ಹೋಗೋದೇ ಇಲ್ಲ, ಒಂದು ಹದಿನೈದು ಇಪ್ಪತ್ತು ದಿವಸ ಆದರೂ ಹೋಗೋದೇ ಇಲ್ಲ, ಅಷ್ಟು ಸಿವಿಯರಾಗಿ ಕೆಮ್ಮಿರುತ್ತೆ ನನಗೆ. ಮತ್ತು ಆ ಮೆಡಿಕೇಷನ್ಸು it is worst ಅಂತ ಹೇಳ್ಬೋದು. ಯಾಕೆಂದರೆ ಅದು ಅದು ಕಮ್ಮಿ ಆಗೋದಕ್ಕೆ ಮತ್ತು ಗ್ಯಾಸ್ಟ್ರಿಕ್ ಟ್ಯಾಬ್ಲೆಟ್ ಕೊಡ್ತಾರೆ, ಅದೆಲ್ಲ ಸುಮ್ಮನೆ ತಲೆನೋವಿನ ಕೆಲಸಗಳು. ಸೊ ನಾನು ಅದಕ್ಕೆ ಭಾರಿ ಹುಷಾರಾಗಿರ್ತೀನಿ. ಕೆಮ್ಮು ಬರುತ್ತೆ ಅಂತ ನನಗೆ ಗೊತ್ತಾದರೆ ಸ್ವಲ್ಪ ಹುಷಾರಾಗಿರ್ತೀನಿ. ಬಟ್ ಇದು ಹೇಗೆ ಸ್ಪ್ರೆಡ್ ಆಗಿದೆ ಅಂದರೆ, ಪ್ರಿಯಾಂಗೂ ಅವಳಿಗೂ ಹುಷಾರು, ಕೆಮ್ಮು ಶೀತ ಇತ್ತು, ಅವ್ರ ಅಮ್ಮಂಗೂ ಕೆಮ್ಮು ಶೀತ ಇತ್ತು. ಅವ್ರ ಕೆಲಸ ನಮ್ಮನೇಲೇ ಬಂದು ಕೆಲಸ ಮಾಡ್ತಾಳಲ್ವ ಮಂಜುಳ, ಆವಾಗ ಅದೇನಾಗಿದೆ ಸ್ಪ್ರೆಡ್ ಆಗಿದೆ ಅಷ್ಟೇ. ಪಾಪು ಜೊತೆಗೆ ಆಟ ಆಡುವಾಗೆಲ್ಲ ಈ ಥರದ ವೈರಸ್ಗಳು ಆದಷ್ಟು ಬೇಗನೆ ಸ್ಪ್ರೆಡ್ ಆಗುತ್ತೆ, ಶೀತ ಕೆಮ್ಮಿಂದೆಲ್ಲ ಮಾತ್ರ.
ಇಷ್ಟು ಇಷ್ಟಿಷ್ಟೇ ದಪ್ಪ ಇರುತ್ತೆ, ಬಟ್ ಅದಕ್ಕೆ ರೇಟ್ ಜಾಸ್ತಿ ಆಗಿರುತ್ತೆ.
ಅಷ್ಟೇ ಕೊಡೋದು. ಹ್ಮ್ ಜಾಸ್ತಿ ಸಿಗಲ್ಲ, ಎಲ್ಲಿ ಸಿಗುತ್ತಿದೆ ಎಲ್ಲ. ನಾನು ಅದಕ್ಕೆ ನನಗೆ ನುಗ್ಗೆ ಗಿಡ ಮಾತ್ರ ತುಂಬಾ ಇಷ್ಟ.
ಹ್ಞೂ
ನಮ್ಮೂರಲ್ಲೂ ಅಷ್ಟೇ, ನಮ್ಮ ಮನೆ ಮುಂದೆನೇ ಇತ್ತು ನುಗ್ಗೆ ಗಿಡ, ನಂಗೆ ತುಂಬಾ ಇಷ್ಟ.
ಹ್ಞೂ ತಗೋ ಚಿಂಕು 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 ಚಿಂಕು, ಆ ಆ ಆ ಆ ಇಲ್ಲಿ ನೋಡಿ ಇಲ್ಲಿ.
ಹಾ ಹಾ.
ಹ್ಞೂ ನನಗೂ ಸಿಕ್ಕಾಪಟ್ಟೆ ಇಷ್ಟ. ನಂಗೆ ನುಗ್ಗೆಕಾಯಿ ನುಗ್ಗೆ ಸಾಂಬಾರು ಅಂದರೆ ಇಷ್ಟ. ಅಂದರೆ ಸಾಂಬಾರ್ಗೆ ನಾವೇನು ಹಾಕಲ್ಲ, ಜಸ್ಟ್ ಪಲ್ಯ ಮಾಡ್ತೀವಿ.
ಹ್ಮ್ ಹ್ಮ್ ಇದು ಮೊಟ್ಟೆಗೆ ಹಾಕ್ಬಿಟ್ಟು ಪಲ್ಯ ಮಾಡಿದ್ರೆ ಭಯಂಕರ ಟೇಸ್ಟು.
ಹ್ಞೂ ನಮ್ಮನೇಲಿ ಮೊಟ್ಟೆ ಪಲ್ಯಗೆ ಅಂದರೆ ಅಮ್ಮ ಅಪ್ಪ ನನ್ನ ತಮ್ಮ ತಿಂತಾರೆ, ನನಗೆ ಸಪ್ರೇಟಾಗಿ ಮಾಡಿಬಿಡ್ತಾರೆ.
ಹ್ಮ್
ಅದು ಕಡ್ಡಿ ಹಂಗೆ ಮುರಿದ್ಬಿಡಿ.
ಹ್ಮ್ ಮುರಿತೀನಿ, ಇದು ಕಿತ್ಕೊಂಡ್ಬಿಟ್ಟು ಹಂಗೆ ಮುರಿದು ಬಿಡ್ತೀನಿ.
ಹ್ಞೂ
ಅದು ಮುರಿದಷ್ಟು ಒಳ್ಳೇದದು
ಬುಲ್ಬುಲ್.
ಹ್ಞೂ ಅದ್ರ ಮೇಲೆ ಮತ್ತೆ ಇನ್ನೊಂದ್ಸಲ ಚಿಗುರು ಬರುತ್ತೆ.
ನುಗ್ಗೆ ಗಿಡ ಆ್ಯಕ್ಚುಲಿ ಚಿಗುರತ್ತೆ ಚೆನ್ನಾಗಿ.
ಏನು ಮತ್ತೆ ಸೆಕೆ ಸ್ಟಾರ್ಟ್ ಆಯಿತು ನನಗೆ.
ಹ್ಮ್ ಇಷ್ಟಾದರೆ ಸಾಕು, ಚೂರು ಪಲ್ಯ.
ಹ್ಞೂ ನಿಮ್ಮೂರೇ ಜನಕ್ಕಲ್ಲ, ಅದೊಂದು ಕಡ್ಡಿ ಕಿತ್ಕೊಂಬಿಡಿ ಸಾಕು.
ಹ್ಮ್
ನಿಂತೈತೆ ಮನೆ.
ಅಯ್ಯಯ್ಯೋ,
ಹಂಗೆ ಇರಲಿ, ಇಲ್ಲ ಹಂಗೆ ಚಿಗುರು, ಇಲ್ಲ ಮುರಿದೋಗಿದೆ ಆಲ್ರೆಡಿ, ಹಾಗೆ ಚಿಗುರ್ಕೊಳ್ಳಿ ಅಷ್ಟೆ.
ಮುರ್ದಾಕ್ಬಿಡಿ ಅದನ್ನ. ಹ್ಞೂ I super.
ತಗದಲ್ಲ, ಮೂರು ಜನಕ್ಕೆ ಒಳ್ಳೆ ಮೊಟ್ಟೆ ಪಲ್ಯ ಮಾಡಿಕೊಂಡು ತಿನ್ಕೊಂಬಿಡ್ಬೋದು.
ಓ ಹ್ಞೂ ತಿನ್ಬಿಡಿ. ಹ್ಞೂ ಆಮೇಲೆ ಸಾಯಂಕಾಲ ನಾವು ಬರ್ತೀವಿ,
ಬಾ ಸದ್ಯ.
ಆದರೆ ನಾನು ತಿನ್ನಲ್ಲ, ಇವಳು ಫಸ್ಟ್ ಕ್ಲಾಸಲ್ಲಿ ತಿಂತಾಳೆ.
ಓ
ನನಗೇನೋ ಅದ್ರ ಮೇಲೆ ಫೀಲ್, ನನಗೆ ಎಗ್ ಮೇಲೆ ಕೂಡ ಫೀಲ್ ಇಲ್ಲಕ್ಕ.
ಹ್ಮ್ ಯಾಕಂಗೆ?
ಹೇಳ್ಬೇಕು ಅಂದರೆ
ಅಂದ್ರೆ ನಿಂಗೆ ಮುಂಚೆ ಚಿಕ್ಕ ಮಗು ಇದ್ದಂಗೆ ತಿನ್ನಲ್ವಾ?
ಹ್ಞೂ ಹ್ಞೂ ಒಂದ್ಸಲಿ ನಮ್ಮಪ್ಪ ನಮ್ಮಮ್ಮ ತಿನ್ನಿಸಿದ್ರು, ನನ್ಗೆ ತಿನ್ನಿಸಿದ್ರಂತೆ, ನಾನೇ ಥರನೇ ಸ್ಟಾರ್ಟ್ ಆಗ್ಬಿಡ್ತು ಅವತ್ತೇ ಲಾಸ್ಟು.
ಹ್ಮ್ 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 ಹ್ಮ್
ಮತ್ತು ಯಾವಾಗಲೂ ಒಂದ್ಸಲಿ ನನಗೆ ಹುಷಾರಿರ್ಲಿಲ್ಲ ಅಂದ್ಬಿಟ್ಟು ನಾನು ಏನೂ ತಿನ್ನಲ್ಲಕ್ಕ.
ಏಡಿ ತಿಂತೀಯಾ? ಹ್ಞೂ
ಹ್ಞೂ ಇನ್ಫ್ಯಾಕ್ಟ್ ಹೇಳ್ಬೇಕಂದ್ರೆ ನಾನು ಎಗ್ಗು ಕೂಡ ನಾನು ಮುಟ್ಟಲ್ಲ ನಾನು. ಮತ್ತು ಚಿಕನ್ ಮಾಡಿರ್ತಾರಲ್ಲ, ಅದು ಪಾತ್ರೆ ಕೂಡ ನಾನು ಮುಟ್ಟಲ್ಲ.
ಹ್ಞೂ ಹ್ಞೂ
ನಾನು ಇವಳಿಗೋಸ್ಕರ ಎಗ್ ಮುಟ್ತಾ ಇದ್ದೀನಿ ಅಷ್ಟೇ. ಚಿಕನ್ ಏನಿದ್ರು ಅವ್ರ ಅಮ್ಮ ಅವರಪ್ಪ ತಿನ್ನಿಸ್ಬಿಡ್ತಾರೆ.
ಹ್ಞೂ
ಅವರಪ್ಪ ಅವ್ರ ಅಜ್ಜಿ ಇರ್ತಾರಲ್ಲ, ಅವ್ರು ಆರಾಮಾಗಿ ತಿನ್ಸ್ಕೊಂಡ್ಬಿಡ್ತಾರೆ. ಅಕ್ಕನೂ ಮುಟ್ಟಲ್ಲ, ಅಕ್ಕ ಎಗ್ ಮಾತ್ರ ತಿಂತಾರೆ ಅಷ್ಟೆ.
ಹಾಂ
ಹಾಂ, ಆಮೇಲೆ ಚಿಂಕು, ಹಾಂ,
ಹ್ಞೂ
ಗುಡ್ ಗರ್ಲ್. ನೋಡು ಪಿಯಾಕ ಏನು ಮಾಡ್ತಿದ್ದಾನೆ ನೋಡೋಗು. ಬಟ್ ನುಗ್ಗೆ ಸೊಪ್ಪು ಮಾತ್ರ ಅಲ್ಟಿಮೇಟ್ ಅಕ್ಕ, ದೃಷ್ಟಿ ಆಗ್ಬಿಡುತ್ತೆ, ನೀವು ಹುಷಾರಾಗಿ ನೋಡ್ಕೋಬೇಕು.
ಹ್ಞೂ ಹೌದು. ಅಯ್ಯೋ, ಒಂದು ಅಮ್ಮ ಅವತ್ತು ಕಿತ್ಕೊಳಕ್ ಬಂತಾ, ಅಷ್ಟು ಉದ್ದ ಹೋಗಿರೋದನ್ನ ರಂಬೆ ಮುರ್ದೆ ಹಾಕ್ಬಿಟ್ಲು ಕಣೆ.
ಹ್ಞೂ
ನಂಗೆ ಎಷ್ಟು ಸಿಟ್ಟು ಬಂತು ಗೊತ್ತಾ?
ಹಾಂ, ಯಾವುದೋ ಒಂದು ಅಜ್ಜಿ.
ಯಾಕಂದ್ರೆ ಅದು ಅಷ್ಟು ಉದ್ದ ಬೆಳೆಯೋಕ್ಕೆ ಎಷ್ಟು ದಿವಸ ಟೈಮ್ ತಗೊಳುತ್ತೆ ಪಾಪ ಅದು, ಅಲ್ವಾ?
ಹ್ಞೂ ಏ, ನಾನೊಂದ್ಸರಿ ಏನು ಮಾಡ್ಬಿಟ್ಟಿದ್ದೀನಿ ಗೊತ್ತಾ, ನಮ್ಮಮ್ಮ ಅಂದರೆ ಊರಲ್ಲಿ ಹಳ್ಳಿ ಸೈಡಲ್ಲ, ನುಗ್ಗೆ ಸೊಪ್ಪು ನುಗ್ಗೆಕಾಯಿ ತಿನ್ನಬೇಕು ಅಂತ ಆಸೆ ಆಯಿತು.
ಹ್ಞೂ ಹ್ಞೂ
ನಾನು ಕೇಳಿದೆ, ಸರಿ ಆಯಿತು ಆಮೇಲೆ ಬಂದು ಕಿತ್ಕೊಂಡು ಹೋಗು ಅಂತಂದ್ಬಿಟ್ಟು ಕಿತ್ಕೊಂಡು ಹೋದೆ.
ಹ್ಞೂ ಹ್ಞೂ
ನಾನೇನು ಮಾಡಿದೆ, ಕೋಲು ಆ ಥರ ಇಮ್ಯಾಜಿನೇಷನ್ ರೋಡುದ್ದಕ್ಕೂ ಹೊಡ್ಕೊಂಡು ಹೊಡ್ಕೊಂಡು ಹೊಂಟೋಗಿದ್ದೀನಿ, ಮೂರೆಲ್ಲ ಮುರಿದಾಕ್ಬಿಟ್ಟಿದ್ದೀನಿ ನುಗ್ಗೆ ಸೊಪ್ಪು ನುಗ್ಗೆಕಾಯಿ ಎಲ್ಲನೂ ಚೆಲ್ಲಾಪಿಲ್ಲಿ ಮಾಡಿ ಆಮೇಲೆ ಅಮ್ಮ ತೊಗೊಂಬಿಟ್ಟು ಎತ್ಕೊಂಡು ಕೊಡ್ತಾಯಿದ್ದೀನಿ, ಎಲ್ಲ ಪೀಸ್ ಪೀಸ್ ಆಗೋಗಿತ್ತು.
ಹ್ಞೂ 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 <laughs>
ಸೊ ಚೆನ್ನಾಗಿ ಹೊಡ್ಸ್ಕೊಂಡೆ ಮಾತ್ರ ಅವಾಗ.
ನುಗ್ಗೆ ಸೊಪ್ಪು ಆಮೇಲೆ ಎಷ್ಟು ಹೆಲ್ತ್ ಬೆನಿಫಿಟ್ ಇದೆ ಗೊತ್ತಾ ಇದರಲ್ಲಿ?
ಹ್ಞೂ ಹ್ಞೂ
ಆನೆಸ್ಟ್ಲಿ ಹೆಲ್ತ್ ಬೆನಿಫಿಟ್ ತುಂಬ.
ಮತ್ತು ಇದರಲ್ಲಿ ಏನೋ ಒಂಥರ ಕೈಯಲ್ಲಿ ಅಕ್ಕ ಹಿಂಡ್ಬಿಟ್ಟು ಏನೋ ನೋಡ್ತಾರೆ.
ಹ್ಞೂ ಹೌದು, ತುಂಬ ಹೆಲ್ತ್ ಬೆನಿಫಿಟ್ ಇದೆ. ನುಗ್ಗೆಕಾಯಲ್ಲಿಲ್ಲ, ನುಗ್ಗೆ ಸೊಪ್ಪಲ್ಲಿದೆ
ನುಗ್ಗೆ ಸೊಪ್ಪಲ್ಲಿದೆ, ಅದೇನೇ ಒಂದು ಟೇಸ್ಟು ಮಾತ್ರ ನುಗ್ಗೆಕಾಯಿ.
ಅಷ್ಟೇ ಅಷ್ಟೇ ಅಷ್ಟೇ.
ಹ್ಞೂ
ನುಗ್ಗೆಕಾಯಿ ಹೀಟು
ಏನು ಬೇಕು ಚಿಂಕು? ಬಿಯನಾ ಕುಡ್ದಾ
ಭಯಂಕರ. ನುಗ್ಗೆ ಸೊಪ್ಪು ಭಯಂಕರ ಒಳ್ಳೆಯದು.
ನೋಡಿ ಅಕ್ಕ.
ಆಮೇಲೆ ಏನು ಗೊತ್ತಾ, ಒಂದೇ ಸರಿ ದಬ ದಬ ಅಂತ ಜಾಸ್ತಿನೂ ಮಾಡ್ಕೋಬಾರ್ದು, ಸ್ವಲ್ಪ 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 ಮಾಡ್ಕೋ.
ಹ್ಞೂ ಬೇಡ ಬೇಡ ಬೇಡ
ಏ ಓಕೆ, ಇದಾಗ್ತೈತೆ ವಿಡಿಯೋ.
ಅಕ್ಕ ಚ ವಿಡಿಯೋ.
ಏ, ನೀನ್ ಹಂಗಿಟ್ಕೊಂತೀಯ,
ಹ್ಞೂ ಚಿಂಕು,
ನಿಂಗೆ ಕಾಣಿಸಲ್ಲ ನಿಂಗೆ ಹಂಗಿ.
ಹಂಗಲ್ಲ ಅಕ್ಕ, ಅದನ್ನ ಝೂಮ್ ಮಾಡು ಅಂತ ಹೇಳೈತೆ ಅಕ್ಕ. ನಾ ಮಾಡ್ಕೊ ಹಾಗಿದ್ರೆ ನಡಿ ಹೋಗೋಣ ಮನೆಗೆ.
ಅಕ್ಕ
ಇವಾಗ ಮಲ್ಕೋಬೇಕಾ? ಹ್ಞೂ ನಡಿ ಒಳಗೆ ಹೋಗೋಣ.
ಯಾರು? ಹ್ಞೂ ನಡಿ.
ಹ್ಞೂ ಹಾಗಿದೆ ಸೊಪ್ಪೆಲ್ಲ
ಚಿಕ್ಕು ಲೋಟ ಎತ್ಕೊ, ಲೋಟ ಎತ್ಕೊ. ಹ್ಞೂ ಹೋಗ್ರ, ನಡೀರಿ ನಡೀರಿ.
ಸೂಪರ್.
ನಾನು ಬರೋವರೆಗೂ ಬರಲ್ಲ.
ನುಗ್ಗೆ ಸೊಪ್ಪಿನ ಮೊಟ್ಟೆ ಪಲ್ಯ ಮಾಡ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಜಸ್ಟು ಮೆಣಸಿನ್ಕಾಯಿ, ಈರುಳ್ಳಿ ಮತ್ತು ಒಂದು ಸ್ವಲ್ಪ ಟೊಮೆಟೊನ ಹಾಕಿದ್ದೀನಿ ನಾನು. ಟೊಮೆಟೊ ಮತ್ತು ಈರುಳ್ಳಿನ ಏನಕ್ಕೋ ನಾನು ಆಮ್ಲೆಟ್ ಮಾಡ್ಕೊಳ್ಳೋಣ ಅಂತ ಹೇಳಿಬಿಟ್ಟು ನಾನು ಕಟ್ ಮಾಡಿ ಇಟ್ಟಿದ್ದೆ. ಆ್ಯಂಡ್ then ಚಿಗುರಿತ್ತಲ್ವ ಸ್ವಲ್ಪ ಮರದಲ್ಲಿ ಹತ್ತಿರ ಕೈಗೆ ಸಿಗ್ತಾಯಿತ್ತು ನುಗ್ಗೆ ಸೊಪ್ಪು ಅಂದ್ಬಿಟ್ಟು ಅದನ್ನು ಇಮಿಡಿಯೇಟಾಗಿ ಕಟ್ ಮಾಡಿಬಿಟ್ಟು ಹಾಕಿದ್ದಷ್ಟೇ ನಾನು. ಅದರ್ವೈಸ್ ನುಗ್ಗೆ ಸೊಪ್ಪಿನ ಪಲ್ಯಕ್ಕೆ ನಾನು ಟೊಮೆಟೊ ಹಾಕಲ್ಲ.
ಹಾಗೆ ಮಾಡಿಬಿಡ್ತೀನಿ. ಉಪ್ಸಾರಿನ ನುಗ್ಗೆ ಸೊಪ್ಪಿನ ಪಲ್ಯ ಇನ್ನೂ ನಿಜವಾಗ್ಲೂ ತುಂಬ ಚೆನ್ನಾಗಿರುತ್ತೆ. ಮೊಟ್ಟೆ ಪಲ್ಯಕ್ಕೂ ಒಳ್ಳೆ ಕಾಂಬಿನೇಷನ್ನು ಮಾತ್ರ. ಆಮೇಲೆ ನುಗ್ಗೆ ಸೊಪ್ಪಿಂದು ಹೆಲ್ತ್ ಬೆನಿಫಿಟ್ ಜಾಸ್ತಿ ನಿಜ ಹೇಳ್ಬೇಕಂದ್ರೆ. ನುಗ್ಗೆಕಾಯಿ ಇರಲ್ಲ, ಅದು ತುಂಬ ಎಕ್ಸ್ಟ್ರೀಮ್ಲಿ ಹೀಟು ಬಾಡಿಗೆ. ಬಟ್ ನುಗ್ಗೆ ಸೊಪ್ಪಿದೆಲ್ಲ ಸಿಕ್ಕಾಪಟ್ಟೆ ಒಳ್ಳೆಯದು. ಯಾರು ಪ್ರೆಗ್ನೆನ್ಸಿ ಟ್ರೈ ಮಾಡ್ತಾ ಇರ್ತೀರ, ನಾನು ತುಂಬ ವೀಡಿಯೋದಲ್ಲೂ ಹೇಳಿದ್ದೀನಿ ಇದನ್ನು, ನಾನು ಮಾಡಿದಾಗೆಲ್ಲ ಹೇಳಿರ್ತೀನಿ. ಪ್ರೆಗ್ನೆನ್ಸಿ ಯಾರು ಟ್ರೈ ಮಾಡ್ತಾ ಇರ್ತೀರ, ವಿತೌಟ್ ಮಿಸ್ ಇದನ್ನು ತಿನ್ನಲೇಬೇಕಾಗತ್ತೆ. Because ಇದರಲ್ಲಿ ಅಷ್ಟು ಹೆವಿಯಾಗಿ ಒಂದು ಹೆಲ್ತ್ ಬೆನಿಫಿಟ್ ಇದೆ ಅಂತಲೇ ಹೇಳ್ಬೋದು ನುಗ್ಗೆ ಸೊಪ್ಪಲ್ಲಿ. ಸೊ ಹಸ್ಬೆಂಡ್ ಆ್ಯಂಡ್ ವೈಫ್ ಇಬ್ಬರೂ ತೊಗೋಬೇಕಾಗತ್ತೆ, ಚೆನ್ನಾಗಿರುತ್ತೆ. ಆ್ಯಂಡ್ ಎಗ್ ಕ್ವಾಲಿಟಿ ಚೆನ್ನಾಗಾಗತ್ತೆ ಅಂತ ಹೇಳ್ತಾರೆ ನುಗ್ಗೆ ಸೊಪ್ಪು ತಿನ್ನೋದ್ರಿಂದ. ಹಾಗೆ ಇವಾಗ ನಮ್ಮದು ನುಗ್ಗೆ ಸೊಪ್ಪಿನ ಪಲ್ಯ ಆಯಿತು. ಇದಕ್ಕೆ ಇವಾಗ ಮೊಟ್ಟೆ ಒಡೆದು ಹಾಕ್ತಾಯಿದ್ದೀನಿ ನೋಡಿ. ನಮ್ಮ ಡಿನ್ನರು ಪಲ್ಯ ಮತ್ತು ಅನ್ನ ಸಾಂಬಾರು ಜೊತೆ ನಾವು ಊಟನ ಕಂಪ್ಲೀಟ್ ಮಾಡಿ ಇನ್ನೇನು ಮಲ್ಕೊಳ್ಳೋ ಟೈಮ್ ಆಯಿತು. ಓಕೆ ಗಾಯ್ಸ್, ಇವತ್ತಿನ ಈ ಒಂದು ವ್ಲಾಗ್ ನಿಮಗೆ ಇಷ್ಟ ಆಗಿದೆ ಅಂತ ಅಂದ್ಕೊತೀನಿ. ಆಲ್ಮೋಸ್ಟ್ ಬೆಳಗ್ಗೆಯಿಂದ ಸಂಜೆವರೆಗೂ ವ್ಲಾಗ್ನ ಮಾಡ್ಕೊಂಡಿದ್ದೀನಿ ನಾನು. ಹೇಗನ್ನಿಸ್ತು ಅಂತ ನನಗೆ ಕಾಮೆಂಟ್ ಬಾಕ್ಸಲ್ಲಿ ಕಾಮೆಂಟ್ ಮಾಡೋದನ್ನು ಮರಿಬೇಡಿ. ಆಲ್ಸೋ ನೆಕ್ಸ್ಟ್ ವ್ಲಾಗಲ್ಲಿ ನಾನು ನಿಮಗೆ ಮತ್ತೆ ಸಿಗ್ತೀನಿ ಅಂತ ಹೇಳ್ತಾ ಅಲ್ಲಿವರೆಗೂ ಟಾಟಾ ಆ್ಯಂಡ್ ಟೇಕ್ ಕೇರ್. ಮತ್ತೆ ಸಿಗೋಣ ನಾಳೆ ವೀಡಿಯೋದಲ್ಲಿ.